ಶಶಿ ಭಟ್ಟರ ಮಾಯಾಲೋಕಕ್ಕೆ ತಂಡೋಪತಂಡ ಜನ. News Notout ವರದಿ ಬೆನ್ನಲ್ಲೇ ಹರಿದು ಬಂದ ಶಾಲೆ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳ ದಂಡು.
ನಿಮ್ಮ ಕಲೆಕ್ಷನ್ ಎಷ್ಟು ಚೆನ್ನಾಗಿದೆ, clocks ಎಲ್ಲ ಎಷ್ಟೊಂದಿದೆ, ನಾವು ನೋಡೇ ಇಲ್ಲ ಈ ಥರ.
ಸೋಷಿಯಲ್ ಮೀಡಿಯಾದಿಂದ ನನಗೆ ಗೊತ್ತಾಯಿತು ಇಲ್ಲಿ ಈ ತರ ಗಡಿಯಾರದ ಕಲೆಕ್ಷನ್ಸ್ ಇದೆ, ಸಂಗ್ರಹ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿ.
ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲದ ಪಡಾರ್ನಲ್ಲಿರುವ ಗಡಿಯಾರದ ಮನೆಯೇ ಎಲ್ಲರ ಆಕರ್ಷಣೆ. ಕಳೆದೊಂದು ತಿಂಗಳ ಹಿಂದೆ ನ್ಯೂಸ್ ನಾಟೌಟ್ನಲ್ಲಿ ಶಶಿ ಭಟ್ರ ಮಾಯಾಲೋಕದ ಕುರಿತಂತೆ ಸರಣಿ ವಿಡಿಯೋವನ್ನ ಮಾಡಿ ಪ್ರಕಟಿಸಿದ್ದವು. ಈ ವಿಡಿಯೋ ಲಕ್ಷಾಂತರ ಜನರನ್ನು ತಲುಪಿತು. ಈ ಬೆನ್ನಲ್ಲೇ ಶಶಿ ಭಟ್ರ ಮನೆಗೆ ಇದೀಗ ತಂಡೋಪತಂಡವಾಗಿ ಜನ ಆಗಮಿಸುತ್ತಿದ್ದಾರೆ. ಅದರಲ್ಲೂ ಯುವ ಜನತೆ ಶಶಿ ಭಟ್ಟರ ವಸ್ತು ಸಂಗ್ರಹಾಲಯದ ಬಗ್ಗೆ ವಿಶೇಷ ಆಸಕ್ತಿ ತೋರಿಸ್ತಾ ಇರುವುದು ವಿಶೇಷವಾಗಿದೆ.
ನಿಮ್ಮ ಕಲೆಕ್ಷನ್ ಎಷ್ಟು ಚೆನ್ನಾಗಿದೆ, clocks ಎಲ್ಲ ಎಷ್ಟೊಂದಿದೆ, ನಾವು ನೋಡೇ ಇಲ್ಲ ಈ ಥರ. ತುಂಬ ಚೆನ್ನಾಗಿ ಇಟ್ಟಿದ್ದೀರಾ, ಎಲ್ಲ ತುಂಬ ಚೆನ್ನಾಗಿದೆ. ಧನ್ಯವಾದಗಳು ಸರ್ ನಿಮಗೆ, ಆಮೇಲೆ ನಿಮ್ಮ ಫ್ಯಾಮ್ಲಿಗೂ ತುಂಬ thank you. ಯಾಕಂದರೆ ಇದೆಲ್ಲ ಬರೀ ನಮ್ಮ ಅಜ್ಜಿ ಎಲ್ಲ ಮಾತಾಡ್ತಾರೆ, ನಮ್ಮ ಮನೆಯಲ್ಲಿ ಇರಲ್ಲ. ಅದಕ್ಕೆ ಫಸ್ಟ್ ಟೈಮ್ ಈ ಥರ ನೋಡಿದ್ದೀವಿ. ಸೊ ತುಂಬ ಚೆನ್ನಾಗಿರೋದು ಎಕ್ಸ್ಪೀರಿಯನ್ಸ್ ಇದೆ.
ನಮಸ್ತೆ, ನಾನು ನಿವೇದಿತಾ ಅಂತ. ಇಲ್ಲೇ ಹತ್ರ ವಿಟ್ಲದವಳೆ ನಾನು. ಇಲ್ಲಿ ನಮ್ಮ ಊರಿನ ಹತ್ರ ಇಷ್ಟು ಚೆನ್ನಾಗಿರುವ ಕಲೆಕ್ಷನ್ಸ್ ಉಂಟು ಅಂತ ಹೇಳಿ ನನಗೆ ಗೊತ್ತೇ ಇರಲಿಲ್ಲ. ಇದು ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಸೋಷಿಯಲ್ ಮೀಡಿಯಾದಿಂದ ನನಗೆ ಗೊತ್ತಾಯಿತು ಇಲ್ಲಿ ಈ ತರ ಗಡಿಯಾರದ ಕಲೆಕ್ಷನ್ಸ್ ಇದೆ, ಸಂಗ್ರಹ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿ. ಆ ವಿಡಿಯೋವನ್ನು ನಾನು ನಿಜವಾಗಿ ಒಂದು ಮೂರ್ನಾಲ್ಕು ಸರ್ತಿ ನೋಡಿದ್ದೇನೆ. ಆಮೇಲೆ ನಾನು ಶಶಿ ಭಟ್ ಅವ್ರ ಹತ್ರ ಕಾಲ್ ಮಾಡಿ ಕೇಳಿದೆ, ಹೀಗೆ ನಮ್ಮಲ್ಲಿ ಮಕ್ಕಳು ಬರ್ತಾ ಇದ್ದಾರೆ, ಮಕ್ಕಳನ್ನು ಕರ್ಕೊಂಡು ಬರ್ಬೋದಾ ಅಂತ ಹೇಳಿ. ಅವರು ಬಹಳ ಖುಷಿಯಿಂದ ಒಪ್ಪಿಕೊಂಡ್ರು, ಬನ್ನಿ ನೀವು ಅಂತ ಹೇಳಿ. ಇಲ್ಲಿಗೆ ಬಂದು ನೋಡಿದ್ರೆ ಇದೊಂದು ಗಡಿಯಾರಗಳ ಅದ್ಭುತ ಲೋಕ ಅಂತ ಹೇಳಿಯೇ ಹೇಳ್ಬೋದು. ಬಹಳಷ್ಟು ಗಡಿಯಾರಗಳು, ಈಗಂತೂ ಗಡಿಯಾರಗಳೇ ಇಲ್ಲದಂತಹ ಮನೆಗಳು ಕೂಡ ಇರ್ಬೋದು ಮೊಬೈಲ್ ಫೋನ್ ಬಂದ ಮೇಲೆ.
ನಾನು
Play it and send it to your mother. Wait.
ಮತ್ತೆ ಎಕ್ಸ್ಪ್ಲೈನ್ ಮಾಡ್ತೇನೆ.
Like the.
ಹೌದು, ಶಶಿ ಭಟ್ರ ಮನೆಗೆ ಇದೀಗ ಶಾಲೆ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಂಶೋಧನಾ ವಿದ್ಯಾರ್ಥಿಗಳು ತಂಡೋಪತಂಡವಾಗಿ ಆಗಮಿಸುತ್ತಿದ್ದಾರೆ.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಒಂದು ಡಸ್ಟು ಇಲ್ಲ ಯಾವುದ್ರಲ್ಲಿ. ಇನ್ನು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ it's very different. ಎಲ್ಲ ಕಲೆಕ್ಷನ್ ಇದೆ. ಮತ್ತು ಚಿಕ್ಕ ಚಿಕ್ಕ ಆಟೋಸ್ ಇಲ್ಲಿ ಅಲ್ಲಿ, ಏರ್ ಇಂಡಿಯಾದು ಒಂದು ನನಗೆ ಅದು ತುಂಬ ಪರ್ಸ್ನಲ್ ಆಗಿತ್ತು ಇದು. ಮತ್ತು clocks ಒನ್ ತರ್ಟಿ ಫೈವ್ ಅಂತ ಏನೋ ಹೇಳಿದರು, grand mother grand father clocks ಮತ್ತು ಆಯಿಲ್ ಲ್ಯಾಂಟರ್ನ್ಸ್ ಎಲ್ಲ ತುಂಬ ಡೀಟೇಲ್ ಆಗಿ ನಮ್ಮನ್ನ ಇದೆಲ್ಲ ತೋರಿಸಿದ್ರು. ತುಂಬ ಚೆನ್ನಾಗಿತ್ತು.
ಕಲೆಕ್ಷನ್ ತುಂಬ ಚೆನ್ನಾಗಿತ್ತು. ಗ್ರಾಮಫೋನ್, clocks ಎಲ್ಲ ತುಂಬ ಚೆನ್ನಾಗಿತ್ತು. ಇದು ತುಂಬ ಸಿ ಆಗಕ್ಕೆ ಆಗಲ್ಲ ಎಲ್ಲ ಸತಿ. clocks ತುಂಬ ಚೆನ್ನಾಗಿತ್ತು. ಇದು ನಂಗೆ ತುಂಬ ಇಷ್ಟ ಆಯಿತು. ಎಕ್ಸ್ಪೀರಿಯನ್ಸ್ಗೆ thank you.
ಗಡಿಯಾರ ಸೇರಿದಂತೆ ಮನೆಯಲ್ಲಿರುವ ಹಳೆಯ ಐತಿಹಾಸಿಕ ವಸ್ತುಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳುತ್ತಿದ್ದಾರೆ. ಜನವರಿ ಇಪ್ಪತ್ತ ಎರಡರಂದು ಸಂಜೆ ಶಶಿ ಭಟ್ರ ಮನೆಗೆ ಬೆಂಗಳೂರಿನ ಸ್ಟೈನೆಸ್ ಸ್ಕೂಲ್ನ ವಿದ್ಯಾರ್ಥಿಗಳು ಆಗಮಿಸಿದ್ರು. ಗಡಿಯಾರ, ಹಿತ್ತಾಳೆಯ ಪಾತ್ರಗಳು, ಬೈಕ್, ರಿಕ್ಷಾ ಸೇರಿದಂತೆ ಹಲವಾರು ಹಳೆಯ ವಸ್ತುಗಳನ್ನ ಕೌತುಕದಿಂದ ನೋಡಿ ಖುಷಿಪಟ್ರು.
ಇದು ಫುಲ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಎಷ್ಟು ಹಳೆ ಹಳೆ clocks ಎಲ್ಲ ನೋಡೋಕೆ ಅದು ಎಕ್ಸ್ಪೀರಿಯನ್ಸ್ ಸಿಕ್ತು ನಮಗೆ. ಇದರಲ್ಲಿ ನನಗೆ ಅದು ಇಷ್ಟ ಆಯಿತು. ಅದು ತುಂಬ ರೆನೆಸಾನ್ಸ್ ಥರ ಇದೆ, ರೆನೆಸಾನ್ಸ್.
ನಾವು ಇಲ್ಲಿಗೆ ಬಂದಾಗ ಏನು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. museum ಅಂದ್ರು ಮನೆಯೊಳಗೆ museum ಅಂದ್ರು. ಸೊ ಮನೆಯೊಳಗೆ ಹೇಗೆ museum ಏನಿರುತ್ತೆ, ಎಷ್ಟು clocks ಇರುತ್ತೆ ಅಂತ ಒಂಚೂರು ಐಡಿಯಾನು ಐಡಿಯಾ ಯಾವ ಐಡಿಯಾನು ಇರಲಿಲ್ಲ. ಸೊ ಇಲ್ಲಿ ಬಂದಾಗ ಇಷ್ಟು ಕ್ಲಾಕ್ಸು, ಅದು ಇಷ್ಟು ನೀಟಾಗಿ ಮೇಂಟೈನ್ ಮಾಡಿರೋ clocks ಎಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. Because ಇದೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ಆಂಟಿಕ್ ಪೀಸಸ್ ಅಂತ. ಸೊ ಅದನ್ನ ಇಷ್ಟು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿ ಒಂದೊಂದು ಎಕ್ಸ್ಪ್ಲೇನ್ ಮಾಡಿ ಆ ಒಂದೊಂದು ಬಗ್ಗೆ ಆ, ಆ ವಿಚಾರ ತಿಳ್ಕೊಳ್ಳೋಕೆ ತುಂಬಾ ಖುಷಿ ಆಗುತ್ತೆ. ಸೊ ಇಷ್ಟು clocks ಇದೆ, ಸುಮಾರು ನೂರ್ ಮೂವತ್ ನೂರ್ ಮೂವತ್ತು clocks ಇದೆ. ಪ್ಲಸ್ clocks ಅಲ್ಲದೆ ಬೇರೆ ಎಷ್ಟೋ ಆಂಟಿಕ್ ಪೀಸಸ್. ಆ ಗ್ರಾಮಫೋನ್ ಅಂತೂ ಆ ಶಬ್ದ ಕೇಳಿಸ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಈ ತರ ಇವಾಗೆಲ್ಲ ಆ ಥರ ಸೌಂಡ್ ಸಿಸ್ಟಮ್ ಎಲ್ಲ ಆ ಥರ ಒರಿಜಿನಲ್ ಸೌಂಡ್ಸ್ ಎಲ್ಲೂ ಸಿಗಲ್ಲ.
ಒಟ್ನಲ್ಲಿ ಶಶಿ ಭಟ್ರ ಮಾಯಾಲೋಕ ಮತ್ತೆ ಮತ್ತೆ ಎಲ್ಲರನ್ನ ಕೈಬೀಸಿ ಕರೀತಿದೆ. ಶಶಿ ಭಟ್ರ ಸಂಗ್ರಹಾಲಯದಲ್ಲಿ ಹಲವಾರು ವಿಶೇಷತೆಗಳಿವೆ. ಇದೆಲ್ಲವನ್ನ ಶಶಿ ಭಟ್ರು ಯಾವುದೇ ಹಣ ತೆಗೆದುಕೊಳ್ಳದೆ ಬಂದವರಿಗೆ ಉಚಿತವಾಗಿ ತೋರಿಸ್ತಾರೆ. ಇವರ ಪತ್ನಿ ವಿದ್ಯಾ ಬಂದವರಿಗೆ ಚಹಾ, ತಿಂಡಿ, ಮಜ್ಜಿಗೆ ಮಾಡಿಕೊಟ್ಟು ಅತಿಥಿಗಳಂತೆ ಸತ್ಕರಿಸ್ತಾರೆ. ನಿಜಕ್ಕೂ ಶಶಿ ಭಟ್ರ ಕುಟುಂಬದ ತಾಳ್ಮೆ ಹಾಗೂ ಹವ್ಯಾಸಕ್ಕೆ ನಾವೆಲ್ಲರೂ ಬಿಗ್ ಸೆಲ್ಯೂಟ್ ಹೊಡಿಲೇಬೇಕು. ಈ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.